ಇವೆಂತವ ಈಗ ಬಂದವರ ಆನ್ಲೈನ್ ಲಾಟ್ರಿ ಅಂತಲೋ ಅದೆಂತೋ ಇದರಲ್ಲಿ ಆಟ ಆಡ್ತಿರಲ್ಲ ಫೋನಲ್ಲಿ, ರಮ್ಮಿ ಆಟ, ಅದನ್ನು ಸಾಲ ಸೋಲ ಮಾಡಿ ಕುಟುಂಬದಲ್ಲಿ ಎಲ್ಲರ ನೆಮ್ಮದಿನೂ ಹಾಳು ಮಾಡ್ಕೊಂಡು ನಾವೇನೋ ಹೊರಟಿದ್ದೇವೆ. ಇವತ್ತು ಈ ಮೈಕ್ರೋ ಫೈನಾನ್ಸ್, ನಾನು ಮಂಡ್ಯ ಜಿಲ್ಲೆ ಡಿ ಸಿಗೆ ಮಾತಾಡಿದೆ, ಅವ್ರು ಹೇಳ್ತಾ ಇದ್ರು, ಸರ್ ಅರವತ್ತು ಮೈಕ್ರೋ ಫೈನಾನ್ಸ್ಗಳಿದ್ದಾವೆ ಮಂಡ್ಯದಲ್ಲಿ, ಲೈಸೆನ್ಸ್ ಇರೋರು ಒಂದು ಹತ್ತೆರಡು ಜನ ಇದ್ದಾರೆ, ಇನ್ನು ಉಳಿದವ್ರು ಯಾರು ಲೈಸೆನ್ಸ್ ಇಲ್ಲ ಅಂತ ಇಲ್ಲಿಗಲ್ ಆಗಿ ಅವ್ರು ಸಾಲ ಕೊಡೋದು. ನಾನು ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಆದಾಗ ನಮ್ಮ ರೈತರು ಸಾಲ ಮನ್ನಾ ಮಾಡ್ತಕ್ಕಂಥ ಒಂದು ನಿರ್ಧಾರ ಮಾಡಿದ್ರು. ಆಗ ಕೆಲವರು ನಮ್ಮ ಹಳ್ಳಿ ತಾಯಂದರು, ಭೂಮಿ ಇಟ್ಕೊಂಡು ರೈತರ ಕೆಲಸ ಮಾಡೋರಿಗೆ ಸಾಲ ಮನ್ನಾ ಮಾಡ್ತಾ ಇದೀಯ, ನಮಗೆ ಭೂಮಿ ಇಲ್ಲ, ಕೂಲಿ ಕೆಲಸ ಮಾಡೋರು, ನಮ್ಮ ಸಾಲ ಯಾರು ತೀರ್ಸೋರು ಅಂತ ಕೇಳಿದ್ರು ಪ್ರಶ್ನೆ. ಅವತ್ತು ನಾನು ತೀರ್ಮಾನ ಮಾಡಿದೆ, ಯಾವ ಖಾಸಗಿಯವರ ಹತ್ರ ಭೂಮಿ ಇಲ್ಲದೆ ಇರತಕ್ಕಂಥವ್ರು ಸಾಲ ಮಾಡಿದ್ದಾರೆ, ಒಂದು ಬಾರಿ ಅವರನ್ನ ಋಣಮುಕ್ತರಾಗಿ ಮಾಡಬೇಕು, ಸಾಲ ಕೊಟ್ಟವ್ರು ಯಾರು ಅವ್ರ ಹತ್ರ ದುಡ್ಡು ಕೇಳಬಾರ್ದು ಅಂತ ಹೇಳಿ ಒಂದು ಕಾನೂನು ತರಬೇಕು ಅಂತ ಹೇಳಿ ದೇಶದ ಗೌರವಾನ್ವಿತ ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿ ಅವರಿಂದ ಅಂಕಿತ ಪಡ್ಕೊಂಡು ಬಂದೆ ಕರ್ನಾಟಕಕ್ಕೆ. ಯಾರ್ಯಾರು ಸಾಲ ತಗೊಂಡಿದ್ದಾರೆ ಅವರು ಅರ್ಜಿ ಹಾಕ್ಲಿಕ್ಕೂ ಅಸಿಸ್ಟೆಂಟ್ ಕಮಿಷನರ್ ಕಚೇರಿಯಲ್ಲಿ ಒಂದು ಇದನ್ನು ಪ್ರಾರಂಭ ಮಾಡಿದ್ರು. ಯಾರು ಅನ್ಅಫಿಷಿಯಲ್ ಆಗಿ ಇಲ್ಲಿಗಲ್ ವೇನಲ್ಲಿ ಈ ಮೈಕ್ರೋ ಫೈನಾನ್ಸ್ ನಡೆಸ್ತಾ ಇದ್ದಾರೆ, ಅದ್ರ ಮೇಲೆ ಆಕ್ಷನ್ ತಗೋಬೇಕು, ಆ ದುಡ್ಡು ಯಾರು ಕಟ್ಟಬಾರದು ಅಂತಕ್ಕಂಥ ಒಂದು ತೀರ್ಮಾನ ಮಾಡಿದೆ. ಆದ್ರೆ ಸರ್ಕಾರ ಹೋಯ್ತು, ಅದು ಅಲ್ಲಿಗೆ ಕಸದ ಬುಟ್ಟಿಗೆ ಹಾಕೊಂಡ್ರೆ ಆಮೇಲೆ ಬಂದವರು. ಇವತ್ತು ಹೆಚ್ಚು ಕಡಿಮೆ ಎರಡು ತಿಂಗಳು ಆಯ್ತಾ ಬಂತು. ಇವತ್ತು ಸಹ ಇಬ್ರು ತೀರ್ಕೊಂಡು ಹೋಗಿದ್ದಾರೆ ಅಂತ ಟಿವಿ ನೋಡ್ತಾ ಇದ್ದೆ ಬೆಳಗ್ಗೆ ನಾನು. ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ತಾಯಿ ಸತ್ರು ಅಂತೇಳಿ ಮಗ ಅವನು ಈಗೇನೋ ಡೆತ್ ನೋಟ್ ಬರ್ದಿಟ್ಟು ಸತ್ತಿದ್ದಾನೆ ಅಂತೆ. ಇಷ್ಟೆಲ್ಲ ನಡೀತಾ ಇದ್ರು ಸರ್ಕಾರ ಇನ್ನೂ ಹೇಳ್ತಾನೆ ಇದ್ದಾರೆ, ಏನೋ ಇದಂತೂ ಇನ್ನು ಚರ್ಚೆ ಮಾಡ್ತಾರಂತೆ ಸಮಗ್ರವಾಗಿ. ಇನ್ನು ಎಷ್ಟು ಜನ ಸಾಯ್ಬೇಕು? ಇಲ್ಲಿಗಲ್ ವೇನಲ್ಲಿ ಮೈಕ್ರೋ ಫೈನಾನ್ಸ್ ನಡೆಸಲಿಕ್ಕೆ ಅವಕಾಶ ಇದೆಯಾ? ರಿಸರ್ವ್ ಬ್ಯಾಂಕ್ ಇಂದ ಪರ್ಮಿಷನ್ ತಗೊಂಡು ಮಾಡೋದಾದ್ರೆ ಮಾಡ್ಲಿ, ಕೊಟ್ಟಿದ್ರೆ. ಇವತ್ತು ನೂರಕ್ಕೆ ಅರವತ್ತು ಎಪ್ಪತ್ತು ಭಾಗ ಇರೋದು ಇಲ್ಲಿಗಲ್ ವೇನಲ್ಲಿ ಮಾಡ್ತಾರೆ. ಒಂದ್ ಐದು ಲಕ್ಷ ನೀವು ಸಾಲ ತಗೊಂಡ್ರೆ ಎಂಟು ಲಕ್ಷ ಹತ್ತು ಲಕ್ಷ ಕಟ್ಟಿರ್ತೀರಿ, ನಿಮ್ಮ ಐದು ಲಕ್ಷ ಸಾಲ ಇನ್ನೂ ಹಂಗೆ ಇರ್ತದೆ, ಇನ್ನೂ ಕಟ್ಟಬೇಕು ಅಂತಾರೆ, ರಕ್ತ ಇರ್ತಾರೆ. ಅಂಥದನ್ನ ನೀವು ಇವತ್ತು ನೀವು ಮುದುಸ್ ಧೋರಣೆಯಿಂದ ಹೋದ್ರೆ ಆ ಬಡ್ಡಿ ಚಕ್ರ ಬಡ್ಡಿ ಸೇರಿಸಿ ರಕ್ತ ಹೀರ್ತಾ ಇದ್ದಾರಲ್ಲ ಬಡವರು, ಅವ್ರ ಪರಿಸ್ಥಿತಿ ಎಲ್ಲಿ ತಗೊಂಡು ಹೋಗ್ತೀವಿ?
ದಯವಿಟ್ಟು ಯೋಚನೆ ಮಾಡಿ, ನೀವು ಯಾರು ಹೆದರಬೇಕಾಗಿಲ್ಲ. ಯಾವ ಕೊಟ್ಟಿದ್ದಾನೆ ಯಾಕೆ ಭಯ ಬೀಳ್ತೀರಿ, ಯಾಕೆ ಆತ್ಮಹತ್ಯೆ ಮಾಡ್ಕೋತೀರಿ? ಒಂದು ಟೈಮ್ ಬರ್ತದೆ. ಯಾಕೆ ಅಂದ್ರೆ ನಾವು ರಾಜ್ಯ ಸರ್ಕಾರ ನಡೀತಾ ಇರೋದೇ ಸಾಲದ ಮೇಲೆ, ಕೇಂದ್ರ ಸರ್ಕಾರ ನಡೀತಿರೋದೇ ಸಾಲದ ಮೇಲೆ. ಇವತ್ತು ಕೇಂದ್ರ ಸರ್ಕಾರ ಇನ್ನೂರ ಐದು ಲಕ್ಷ ಕೋಟಿ ಸಾಲ ಮಾಡಿದ್ದೇವೆ. ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ ನಮ್ಮ ದೇಶದ. ನಮ್ಮ ರಾಜ್ಯ ಸರ್ಕಾರದ ಈಗ ನಿಮ್ಗೆ ಎರಡ್ ಸಾವಿರ ಕೊಡ್ತಾವ್ರಲ್ಲ, ಈ ಏಳು ಲಕ್ಷ ಕೋಟಿಗೆ ಹೋಯ್ತದೆ. ಈಗ ಮಾಡಿದ ಬಜೆಟ್ ಅಲ್ಲಿ ಅದು ಇನ್ನೂ ಒಂದು ಲಕ್ಷ ಒಂದೂವರೆ ಲಕ್ಷ ಕೋಟಿಗೆ ಏರ್ತದೆ ಸಾಲ. ನಾವು ಸರ್ಕಾರ ನಡೆಸರೆ ಇಷ್ಟೆಲ್ಲ ಸಾಲ ಮಾಡಿ ರಾಜಾರೋಷವಾಗಿ ಓಡಾಡ್ತಾ ಇದ್ವಿ. ನೀವು ಬಡವರು ಯಾತಕ್ಕೆ ಭಯ ಬೀಳ್ತೀರಿ? ಯಾಕೆ ಭಯ ಬೀಳ್ತೀರಿ? ದಯವಿಟ್ಟು ದೇವರ ಮೇಲೆ ಏನು ನಂಬಿಕೆ ಇಟ್ಟಿದ್ದೀರಿ, ದೇವರು ಕೊಟ್ಟಂತ ಈ ಜೀವನ.